ಹೌದು, ಇದು ನೀವು ಹೇಳಿದ್ದು ನಿಜ. ಒಂದು ಡಾಕ್ಟರ್ಸ್ ಆಗಿಬಿಟ್ಟು ಆದ ನಂತರ ನಮಗೆ ಮೇನ್ ಪ್ರಾಬ್ಲಮ್ ಆಗೋದು ಇದು ಸ್ವಲ್ಪ ಪೇಷಂಟ್ ಆಯಿತು, ರಿಲೇಟಿವ್ಸ್ ಆಯಿತು, ಸ್ವಲ್ಪ ಅಗ್ರೆಸಿವ್ ಆಗಿ ತುಂಬ ತುಂಬ ನ್ಯೂಸಲ್ಲಿ ನೀವು ಓದಿರಬೇಕು, ರಿಲೇಟಿವ್ಸ್ ಬಂದು ಡಾಕ್ಟ್ರಿಗೆ ಹೊಡಿತಾರೆ ಆ್ಯಂಡು ತುಂಬ ಹಿಂಸೆ ಕೊಡ್ತಾರೆ. ಸೊ ಈ ಪ್ರಾಬ್ಲಮ್ಗೆ ಇಲ್ಲಿಯವರೆಗೆ ನಮಗೆ ಏನೂ ರಕ್ಷಣೆ ಇರಲಿಲ್ಲ. ಹಾಸ್ಪಿಟ್ಲು ಸೆಕ್ಯೂರಿಟಿ ಇರ್ತದೆ, ಬಟ್ ಅದು ಅವರು ಬಂದು ಬರೋದ್ರೊಳಗಡೆನೇ ಆಗಲೇ ಕೆಲಸ ಆಗಿಬಿಟ್ಟಿರ್ತದೆ. ಬಟ್ ಸರ್ಕಾರದಿಂದ ಈಗ ಇದು I think non bailable offence ಆಗಿದೆ. ಈಗ ನೀವು ಯಾರಾದರೂ ರಿಪೋರ್ಟ್ ಮಾಡಿದರೆ ಈ ಥರ ಡಾಕ್ಟ್ರಿಗೆ ಬಂದು ಅವರು ಇಂಜುರಿ ಕೊಟ್ಟಿದ್ದಾರೆ, ಹೊಡೆದಿದ್ದಾರೆ ಅಂತಂದರೆ ಅವ್ರಿಗೆ ಇಮ್ಮಿಡಿಯೇಟ್ಲಿ ಅವರು ಅರೆಸ್ಟ್ ಆಗ್ತಾರೆ. ಈ ಥರ ಈ ಈ ಈ ಲಾ ಬಂದಾದ ನಂತರ ಅಟ್ಲೀಸ್ಟ್ ನಾನು ನೋಡಿದ್ದೇನೆ ಬೆಂಗಳೂರಲ್ಲಿ ಅಥವಾ ನಾನು ಹೋಗುವ ಹಾಸ್ಪಿಟಲ್ಸಲ್ಲಿ ಈ ಥರ ಇನ್ಸಿಡೆಂಟ್ ತುಂಬ ಕಮ್ಮಿ ಆಗಿದೆ. ನಾನು 10 ಇಯರ್ಸ್ದಿಂದ ಬೆಂಗಳೂರಲ್ಲಿದ್ದೀನಿ. ಸೊ ನನ್ನ ಕಣ್ಮುಂದೆನೇ 2 ಸತಿ ಈ ಥರ ಆಗಿತ್ತು. ನಾನು ಬೇರೆ ಹಾಸ್ಪಿಟ್ಲಲ್ಲಿದ್ದಾಗೆ 6-7 ಇಯರ್ಸ್ ಬ್ಯಾಕ್ ಬಂದುಬಿಟ್ಟು ಬೇರೆ ಡಾಕ್ಟ್ರಿಗೆ ಹೊಡಿತಾ ಇದ್ದರು. ಸೊ ಆ ಥರ ಇತ್ತೀಚೆಗೆ ನಾನು ಲಾಸ್ಟ್ 3 ಇಯರ್ಸಿಂದ ನೋಡಿಲ್ಲ. ಯಾವ ಹಾಸ್ಪಿಟ್ಲಲ್ಲಿ ಹೋದರೂ ಕೂಡ ಆ ಡಿಸಿಪ್ಲಿನ್ ಮೇಂಟೈನ್ ಆಗಿದೆ. ಆ್ಯಂಡ್ ಮೇ ಬಿ ಪೇಷಂಟ್ಸಿಗೆ, ಮೇ ಬಿ ಅಟೆಂಡರ್ಸ್ಗೂ ಕೂಡ ಇದು ಗೊತ್ತಾಗಿದೆ. ಸೊ ಈ ಥರ ನಾವು ನಡ್ಕೊಂಡ್ರೆ ಇದು ಲಾ ಪ್ರಕಾರ ತಪ್ಪಾಗ್ತದೆ ಆ್ಯಂಡ್ ಅರೆಸ್ಟ್ ಆಗೋ ಭಯ ಇದೆ. ಸೊ ಜನ ಈಗ ಬೆಟರ್ ಆಗಿದ್ದಾರೆ ಆ್ಯಂಡ್ ನಮಗೂ ಕೂಡ ಖುಷಿ, ಯಾಕಂದರೆ ನಾವು ನಮ್ಮ ಕಡೆಯಿಂದ ಎಷ್ಟು ಮಾಡೋಕ್ಕಾಗ್ತಾ ಇರ್ತದೆ ನಾವು ಮಾಡ್ತಾ ಇರ್ತೀವಿ. ಬಟ್ ಇಮೋಷನಲ್ಲಿ ಬಂದುಬಿಟ್ಟು ಕೆಲವೊಂದು ಸತಿ ಈ ಥರ ಆಗ್ತದೆ. ಬಟ್ ಈ ಲಾ ಬಂದಾಗಿಂದ ನಮಗೂ ಕೂಡ ತುಂಬ ಧೈರ್ಯ ಬಂದಿದೆ.
ಸರ್, ಈಗ
ಬೆಂಗಳೂರು ಔಟ್ಸೈಡು ಅಂದರೆ ನಾರ್ತ್ ಕರ್ನಾಟಕ ಅಥವಾ ಬೇರೆ ಬೇರೆ ಎಲ್ಲೂ ಅವೇರ್ನೆಸ್ ಬಂದಿದೆಯಾ ಹೇಗೆ?
ಬೆಂಗಳೂರು ಹೊರಗಡೆ ನಾನು ಇರೋದು ಬೆಳಗಾವಿಯಲ್ಲಿ. ಬೆಳಗಾವಿಯಲ್ಲಿ ನನ್ನ ಗೆಳೆಯರು ಡಾಕ್ಟರ್ಸ್ಗೆ ಕೇಳಿದ್ದಾಗೆ ಜನರಲಿ ಅವರು ಈ ಥರ ಪ್ರಾಬ್ಲಮ್ ಫೇಸ್ ಮಾಡಿಲ್ಲ. ನನಗೆ ಗೊತ್ತಿದ್ದಷ್ಟು ಮೋಸ್ಟ್ ಆಫ್ the time ನಮಗೆ ಬೆಂಗಳೂರಲ್ಲೇ ನಾನು ಸ್ಟೋರೀಸ್ ಕಂಡುಪಟ್ಟಿದ್ದೆ. ಬಟ್ ಅವ್ರ ಊರಲ್ಲಿ ಎಲ್ಲ ಚೆನ್ನಾಗೇ ಇದೆ, ಮೋಸ್ಟ್ ಆಫ್ ದೆಮ್ ಬಿಹೇವ್ ಮಾಡ್ತಾರೆ, ಆ ಥರ ಏನಿಲ್ಲ. ಬಟ್ ಇದು ಇನ್ನೂ ಜಾಸ್ತಿ ಅವೇರ್ನೆಸ್ ಬರಬೇಕು ಕರೆ ಹೇಳ್ಬೇಕಂದ್ರೆ, ಸೊ that ಇಡೀ ಸ್ಟೇಟಲ್ಲಿ ಈ ಥರ ಬಿಹೇವಿಯರ್ ಅಕ್ಸೆಪ್ಟೇಬಲ್ ಇರಲ್ಲ ಅಂತ ಜನರಿಗೆ ಗೊತ್ತಾಗಬೇಕು. ಸೊ ಅವೇರ್ನೆಸ್ ಬೆಳಗಾವಿ ತನಕ ಬಂದಿದೆ ಅಥವಾ ಇಲ್ಲ ನನಗೆ ಗೊತ್ತಿಲ್ಲ. ಬಟ್ ಇನ್ ಜನರಲಿ ಅಲ್ಲಿ ಉತ್ತರ ಕರ್ನಾಟಕ ಆಯಿತು ಅಥವಾ ಬೆಂಗಳೂರು ಹೊರಗಡೆ ಆಯಿತು, ನಾನು ಮಾತಾಡಿದ್ದು ಫ್ರೆಂಡ್ಸ್ ಅಷ್ಟು ಹತ್ರ ಈ ಥರ ಇನ್ಸಿಡೆಂಟ್ ಜನರಲಿ ಅವರು ನನಗೆ ಶೇರ್ ಮಾಡಿಲ್ಲ, ಈ ಥರ ಏನಾದರೂ ಆಗಿತ್ತು ಅಂತ ಶೇರ್ ಮಾಡಿಲ್ಲ ನನಗೆ ಗೊತ್ತಿದ್ದಷ್ಟು ನನ್ನ ಎಕ್ಸ್ಪೀರಿಯೆನ್ಸಲ್ಲಿ.
ಅದು
ಕಂಪೇರ್ ಟು ಇದು ಕಡಿಮೆ ಆಗಿದೆ ಅಂತ ಓವರಾಲ್.
ಓವರಾಲ್ ಬಿಹೇವಿಯರ್ ಬೆಟರ್ ಆಗಿದೆ ಅಂತ ಹೇಳ್ತಾ ಇರೋದು, ಅಂದರೆ ಅಟ್ಯಾಕ್ ಮಾಡೋದು ಕಮ್ಮಿ ಆಗಿದೆ ಅಂತ ಹೇಳ್ತಾ ಇರೋದು.
ಅಂದರೆ ಕೆಲವೊಂದು ಟೈಮು ಡಾಕ್ಟರ್ಸ್ಗಳದ್ದು ಒಂದು ಸ್ವಲ್ಪ ನೆಗೆಟಿವ್ ಇರುತ್ತಲ್ಲ ಸರ್, ಈ ಆಪ್ರೇಷನ್ ಮಾಡ್ಬೇಕಾದ್ರೆ ಏನು ಬಟ್ಟೆ ಬಿಡೋದು ಅಥವಾ ಸರಿಯಾಗಿ ಟ್ರೀಟ್ಮೆಂಟ್ ಕೊಡದೇ ಇರೋದು, ಆ ಥರದ್ದೆಲ್ಲ.
ಕರೆಕ್ಟ್. ನೋಡಿ, ಅದು ಏನಾಗ್ತದೆ ಈ ಮೆಡಿಕಲ್ ಫೀಲ್ಡ್, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, 100 ಡಾಕ್ಟರ್ಸಲ್ಲಿ ಮೇ ಬಿ 99 ಚೆನ್ನಾಗೇ ಕೆಲಸ ಮಾಡ್ತಾಯಿದ್ದಾರೆ. ಒಂದು ಡಾಕ್ಟರ್ ಕಡೆಯಿಂದ ಮಿಸ್ಟೇಕ್ ಏನೋ ಆಗಿರ್ತದೆ, ಏನೋ ಸರಿ, ಅದು ಹ್ಯೂಮನ್ ಬೀಯಿಂಗ್ ಅಂದರೆ ಹಾಗೆ ಆಗ್ತದೆ. ಬಟ್ ಆ ಡಿಸಿಷನ್ ಏನಿದೆ ಅದು ಕೈಯಲ್ಲಿ ತೊಗೋಬಾರ್ದು. ಯಾಕಂದರೆ ಮೆಡಿಕಲ್ ಫೀಲ್ಡ್ ಏನಿದೆ ತುಂಬ ಕಾಂಪ್ಲೆಕ್ಸ್ ಇರ್ತದೆ. ಯಾವುದೋ ಪೇಷಂಟಿಗೆ ನಾವು ಟ್ರೀಟ್ ಮಾಡ್ತಾ ಇದೀವಿ ಅಂದರೆ ತುಂಬ ಕಾಂಪ್ಲಿಕೇಟೆಡ್ ಇರ್ತದೆ. ಅದು ಕೆಲವೊಂದು ಸತಿ ನಮಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಎಷ್ಟೋ ಕಷ್ಟ ಇರ್ತದೆ. ಅದೇ ನಾವು ರಿಲೇಟಿವ್ಸ್ಗಾಯಿತು ಅಥವಾ ಪೇಷಂಟಿಗೆ ತಿಳಿಸ್ಬೇಕು ಅಂದರೆ ನಮಗೆ ಅದು ಕಮ್ಯುನಿಕೇಷನ್ ಸ್ವಲ್ಪ ಕಷ್ಟ ಆಗ್ತದೆ. ಸೊ ಆ ಕಾಂಪ್ಲೆಕ್ಸ್ ಸಬ್ಜೆಕ್ಟಿಗೆ ನೀವು ಆಗಲೇ ಕನ್ಕ್ಲೂಷನ್ ಮಾಡಿಬಿಟ್ಟು ಅಟ್ಯಾಕ್ ಮಾಡೋದು ತಪ್ಪು. Because ನಿಮ್ಮ ಕಡೆ ಅದರದ್ದು ನಾಲೆಜ್ ಇರಲ್ಲ. ಸೊ ಆ ಥರ ಇದ್ದಾಗೆ ನೀವು ನಿಮಗೆ ಡೌಟ್ ಇತ್ತಂತಂದರೆ ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ಅಂತಿದೆ. ಕರ್ನಾಟಕ ಮೆಡಿಕಲ್ ಕೌನ್ಸಿಲಲ್ಲಿ ನೀವು ಹೋಗ್ಬಿಟ್ಟು ನಂದು ಯಾಕೋ ಟ್ರೀಟ್ಮೆಂಟು ಸರಿ ಆಗಿಲ್ಲ ಅಂತಂದರೆ ಅವ್ರು ಅದನ್ನು ನಿಮ್ಮ ಪರವಾಗಿ ಇನ್ವೆಸ್ಟಿಗೇಟ್ ಮಾಡ್ತಾರೆ. ಆ್ಯಂಡ್ ಅದರಲ್ಲಿ ಅವರು ಡಾಕ್ಟರ್ಸ್ ಇರ್ತಾರೆ. ಸೊ ಅವರಿಗೆ ಕರೆಕ್ಟಾಗಿ ಗೊತ್ತಾಗ್ಬಿಡ್ತದೆ ಏನು ಟ್ರೀಟ್ಮೆಂಟ್ ಆಗಿದೆ, ಏನಾದರೂ ಮಿಸ್ಟೇಕ್ ಆಗಿದೆ, ಮಿಸ್ಟೇಕ್ ಆಗಿಲ್ಲ ಅಂತ. ಬಟ್ ಅದನ್ನು ತಮ್ಮ ಕೈಯಲ್ಲಿ ತೊಗೊಳ್ಳೋದು ತಪ್ಪು ಅಂತ ನನ್ನ ಅಭಿಪ್ರಾಯ. ನಾವು ಯಾವುದಾದ್ರೂ ಪೇಷಂಟಿಗೆ ಎಲ್ಲಾದರೂ ಅವ್ರಿಗೆ ಅನ್ನಿಸ್ತಾ ಇದೆ ನಮಗೆ ಟ್ರೀಟ್ಮೆಂಟ್ ಸರಿ ಆಗ್ತಾ ಇಲ್ಲ ಅಂತಂದರೆ ಅವರು ಕರ್ನಾಟಕ ಮೆಡಿಕಲ್ ಕೌನ್ಸಿಲಿಗೆ ಕಂಪ್ಲೀಟ್ ಕೇಸ್ ಶೀಟ್ ಹೋಗಿ ತೋರಿಸಿದರೆ ಅವರಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಇದನ್ನು ಮಾಡ್ಬೋದು. ಆ್ಯಂಡ್ ಅವ್ರ ಪರವಾಗಿ ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ಇನ್ವೆಸ್ಟಿಗೇಟ್ ಮಾಡ್ತದೆ. ಅದು ತುಂಬ ಕಾಸ್ಟ್ಲಿ ಅಫೇರು ಇಲ್ಲ. ಅದು ಕೇಸ್ ರಿಜಿಸ್ಟರ್ ಮಾಡೋದು ತುಂಬ ಚೀಪ್ ಅಮೌಂಟ್ಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ. ಆ್ಯಂಡ್ ಡಿಟೇಲಾಗಿ ಅವ್ರ ಕೇಸ್ ಶೀಟ್ ಚೆಕ್ ಮಾಡ್ತಾರೆ. ಅದರಲ್ಲಿ ಏನಾದರೂ ತಪ್ಪು ಬಂದರೂ ಕೂಡ they will make doctor hospital accountable. But ತಪ್ಪು ಇರಲಿಲ್ಲ ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಾಗ್ತದೆ, ತಪ್ಪು ಇರಲಿಲ್ಲ ಅಂತ. ಬಟ್ ಕೈಯಲ್ಲಿ ಲಾ ತೊಗೋಬಾರ್ದು ಅಂತ ಹೇಳೋದು. ಅದು ಇಮೋಷನ್, ಅದು it is emotion. ನಿಮ್ಮ ಫ್ರೆಂಡು ರಿಲೇಟಿವ್ ತುಂಬ ಒದ್ದಾಡ್ತಾ ಇದ್ದಾನೆ ಅಂದರೆ ಆ ಇಮೋಷನಲ್ಲಿ ಪೇಷಂಟ್ಸ್ ಆ ಥರ ಆ್ಯಕ್ಟ್ ಮಾಡ್ತಾರೆ, ಅದು ಮಾಡಬಾರ್ದು ಅಂತ ಹೇಳ್ತಾ ಇರೋದು.